NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವುದಾಗಿ ಅನಾಮಿಕ ಕೊಟ್ಟಿರುವಂತಹ ದೂರಿನಂತೆ ನಡೆಸಲಾಗಿದ್ದಂತಹ ಉತ್ಖನನವನ್ನ ಸದ್ಯಕ್ಕೆ ಸ್ಥಗಿತಗೊಳಿಸಿರುವುದಾಗಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಇದರ ಬೆನ್ನಲ್ಲೇ SIT ಅನಾಮಿಕನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದೆ. ದೂರಿನ ಮೇಲೆ ಸದ್ಯ ಅನುಮಾನಗಳು ವ್ಯಕ್ತವಾಗಿರುವಂತಹ ಕಾರಣಕ್ಕೆ ಆತನನ್ನ ವಶಕ್ಕೆ ಪಡೆಯುವುದಕ್ಕೆ SIT ಚಿಂತನೆ ನಡೆಸಿದೆ ಅಂತ ಹೇಳಿ ಮೂಲಗಳು ತಿಳಿಸಿದೆ. ಆತನನ್ನ ಸುಪರ್ತಿಗೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ರೆ ಹೆಚ್ಚಿನ ಮಾಹಿತಿಗಳು ದೊರೆಯುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಈ ಒಂದು ಕ್ರಮಕ್ಕೆ SIT ಮುಂದಾಗಿದೆ ಅಂತ ಹೇಳಲಾಗಿದೆ. ಆದರೆ ದೂರುದಾರ ಸಾಕ್ಷ್ಯವೂ ಕೂಡ ಆಗಿರೋದ್ರಿಂದಾಗಿ ಆತನನ್ನ ವಶಕ್ಕೆ ಪಡೆಯೋದಕ್ಕೆ ಕಾನೂನು ತೊಡಕುಗಳು ಎದುರಾಗುತ್ತೆ. ಅನಾಮಿಕನ ವಶಕ್ಕೆ ಪಡೆಯೋದಕ್ಕೆ SITಗೆ ಇರುವಂತಹ ಕಾನೂನು ತೊಡಕುಗಳು ಏನು ಅಂತ ನೋಡೋದಾದ್ರೆ, ಅನಾಮಿಕ ದೂರುದಾರ ಏನಿದ್ದಾನೆ ಆತನನ್ನ ಸದ್ಯದ ಮಟ್ಟಿಗೆ ಪ್ರಕರಣದ ಸಾಕ್ಷಿಯನ್ನಾಗಿ ಪರಿಗಣಿಸಲಾಗಿದೆ. ಹೀಗಾಗಿ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯ ಅಡಿಯಲ್ಲಿ ಆತ ಇದೀಗ ರಕ್ಷಣೆಯಲ್ಲಿ ಇದ್ದಾನೆ. ಇದರಿಂದಾಗಿ ಆತನನ್ನ ವಶಕ್ಕೆ ಪಡೆಯುವಂಥದ್ದು ಅಥವಾ ಬಂಧಿಸುವುದಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಿದ್ರೂ ಕೂಡ ಕೆಲವು ಪ್ರಬಲ ವಿಚಾರಣೆಗಳನ್ನ ಮುಂದಿಟ್ಕೊಂಡು ಆತನನ್ನ ವಶಕ್ಕೆ ಪಡೆಯೋದಕ್ಕೆ SIT ಉದ್ದೇಶವನ್ನ ಪಟ್ಟಿದೆ ಅಂತ ಹೇಳಿ ತಿಳಿಸಲಾಗಿರುವಂಥದ್ದು. ಕೆಲ ಪ್ರಬಲ ಸಾಕ್ಷ್ಯಗಳ ಮೂಲಕವಾಗಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ SIT plan ಮಾಡಿಕೊಂಡಿದೆ ಅಂತಲೂ ಕೂಡ ಮೂಲಗಳು ತಿಳಿಸ್ತಾ ಇದೆ. ಇನ್ನು ಅನಾಮಿಕನ ವಶಕ್ಕೆ ಪಡೆಯೋದಕ್ಕೆ SITಗೆ ಮುಂದಿರುವಂತಹ ಆಯ್ಕೆಗಳು ಏನು ಅಂತ ನೋಡೋದಾದ್ರೆ, ಸುಳ್ಳು ಮಾಹಿತಿ ನೀಡಿದಂತ ಅನುಮಾನ ಇದೆ ಅಂತ ಹೇಳಿ ಕೋರ್ಟ್ಗೆ ವರದಿ ನೀಡುವಂತಹ ಸಾಧ್ಯತೆ. ಈ ಮೂಲಕ ನ್ಯಾಯಾಲಯದಿಂದ ಅನಾಮಿಕನ ಬಂಧನಕ್ಕೆ ಅನುಮತಿಯನ್ನ ಕೂಡ ಪಡೆದುಕೊಳ್ಳಬಹುದು. ಸುಳ್ಳು ದೂರು ಅಥವಾ ತನಿಖೆಗೆ ಅಡ್ಡಪಡಿಸಿರುವುದನ್ನ ಆರೋಪಿಸಿ ಬೇರೆ ರೀತಿಯಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಿ ಬಂಧಿಸಬಹುದು. ಅನಾಮಿಕ ಕೊಟ್ಟಿರುವಂತಹ ಮಾಹಿತಿಯು ಸುಳ್ಳು ಅಂತ ಹೇಳಿ ಸಾಕ್ಷ್ಯಗಳ ಮೂಲಕ ಸಾಬೀತುಪಡಿಸಬೇಕಾಗತ್ತೆ. ಆಗ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಅವನಿಗೆ ದೊರೆಯುವಂತಹ ರಕ್ಷಣೆ ಹಿಂತೆಗೆತ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. SIT ಬಳಿಯಲ್ಲಿ ಅನಾಮಿಕನ ವಿರುದ್ಧ ಸುಳ್ಳು ಮಾಹಿತಿ, ತಪ್ಪು ದೂರು, ತನಿಖೆಗೆ ಅಡ್ಡ ಕೊಟ್ಟಿದ್ದಾನೆ ಅನ್ನುವಂಥ ಸಾಕ್ಷ್ಯಗಳನ್ನ ಕೊಡಬೇಕಾಗತ್ತೆ. SIT ಆತನ ವಿರುದ್ಧ ಹೊಸ ರೀತಿಯಾದ ಎಫ್ಐಆರ್ ಅಂದ್ರೆ BNS 209, 227, 229 ಇತ್ಯಾದಿ ಇದರ ಅಡಿಯಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಬಹುದು ಅಥವಾ ಇದೇ ಸಾಕ್ಷ್ಯಗಳ ಆಧಾರದಲ್ಲಿ ಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸಬಹುದು. ಅನಾಮಿಕ ಸಾಕ್ಷಿ ಏನು ಕೊಟ್ಟಿರುವಂಥದ್ದು ಇದು ಸುಳ್ಳು ಮಾಹಿತಿ ಆಗಿರುವಂಥದ್ದು, ತನಿಖೆಗೆ ಈತ ಅಡ್ಡಪಡಿಸಿದ್ದಾನೆ ಅನ್ನುವಂಥದ್ರ ಬಗ್ಗೆ ನಿಖರ ಕಾರಣವನ್ನ ಕೊಡಬೇಕಾಗತ್ತೆ. ಆತನ ಹೇಳಿಕೆ ಮತ್ತು ನಂತರ ಪತ್ತೆಯಾದಂಥ ವಾಸ್ತವಾಂಶಗಳ ನಡುವಿನ ವೈರುಧ್ಯವನ್ನ ಕೋರ್ಟ್ಗೆ ಮನವರಿಕೆ ಮಾಡಿಸಬೇಕಾಗತ್ತೆ. ಉತ್ಖನನದಲ್ಲಿ ಏನು ಸಿಗದೆ ಇರೋದ್ರಿಂದ ಅದರ ಜೊತೆಗೆ ತಜ್ಞರ ಪ್ರಾಥಮಿಕ ವರದಿಗಳನ್ನ ಕೂಡ ಸಲ್ಲಿಸಲಾಗಿರುವಂಥದ್ದು. ಅನಾಮಿಕನ ಬಗ್ಗೆ ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ರೆ ಆಗ ಆತನನ್ನ ಸಾಕ್ಷಿಯಿಂದಾಗಿ ಆರೋಪಿಯಾಗಿ ಬದಲಾಯಿಸೋದಕ್ಕೆ ತಕ್ಕ ಆಧಾರ ಇದೆಯಾ ಅನ್ನುವಂಥದ್ರ ಬಗ್ಗೆ ಕೋರ್ಟ್ ನಿರ್ಧಾರವನ್ನ ಮಾಡುತ್ತೆ. ಒಂದ್ ವೇಳೆ ಕೋರ್ಟ್ ಅನಾಮಿಕನನ್ನ ಆರೋಪಿಯನ್ನಾಗಿಸೋದಕ್ಕೆ ಅನುಮತಿಯನ್ನ ಕೊಟ್ರೆ ಆಗ SIT ಆತನನ್ನ ವಶಕ್ಕೆ ಪಡೆದುಕೊಳ್ಳಬಹುದು. ಹೀಗಾಗಿ ಹಲವು ಆಯಾಮಗಳಲ್ಲಿ ಸಾಕ್ಷ್ಯಗಳನ್ನ ಸಂಗ್ರಹಿಸಿ ಕೋರ್ಟ್ಗೆ ಸಲ್ಲಿಸೋದಕ್ಕೆ SIT ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ ಅಂತಲೂ ಕೂಡ ಹೇಳಲಾಗಿದೆ.
ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.